MBBS MDಯನ್ನು ವಿಕ್ಟೋರಿಯಾ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಮಾಡಿದ್ದೀನಿ. ಆಲ್ಮೋಸ್ಟ್ 10 ಇಯರ್ಸ್ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲೇ ನಾನು ಆ್ಯಕ್ಚುಲಿ ಎಜುಕೇಷನ್ ಮಾಡಿದ್ದು. ಆಮೇಲೆ MD ಮುಗ್ದಿದ್ದಾದಮೇಲೆ 5 ಇಯರ್ಸ್ ಅಲ್ಲೇ ಬೆಂಗಳೂರು corporate hospital, People Tree hospital, Saptagiri medical college, BGS medical ಕಾಲೇಜಲ್ಲಿ ಸೀನಿಯರ್ ರೆಸಿಡೆನ್ಸಿ, ಆಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡಿದ್ದೀನಿ. ಆಮೇಲೆ 4 years, almost 4 years People Tree ಹಾಸ್ಪಿಟಲಲ್ಲೇ consultant physician ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾವು ಇವಾಗ ಸಿರಾ ನಗರದಲ್ಲಿ ಹೊಸದಾಗಿ ವಿಸ್ಮಯ ಹಾಸ್ಪಿಟಲ್ ಅಂತ ಕಾರ್ಡಿಯೋ ಡಯಾಬಿಟಿಕ್ ಸೆಂಟರನ್ನು ಓಪನ್ ಮಾಡಿದ್ದೀವಿ. ಇದು ಮೇನ್ಲಿ ಡಯಾಬಿಟಿಕ್ ಪೇಷಂಟ್ಗೆ, ಹಾರ್ಟ್ ಪೇಷಂಟ್ಗೆ, ಆಮೇಲೆ ಲಿವರ್ ತೊಂದರೆ, ಜಾಂಡೀಸ್ ಅಂತ ಇರ್ಬೋದು, ಅಥವಾ ಕಿಡ್ನಿ ಇನ್ಫೆಕ್ಷನ್, ಯೂರಿನ್ ಇನ್ಫೆಕ್ಷನ್ನು, ಈ ಥರ. ಅದಲ್ಲದೆ ಪ್ಯಾರಾಲಿಸಿಸ್ ಅಂತ, ಸ್ಟ್ರೋಕ್ ಅಂತ ಏನು ಹೇಳ್ತೀವಿ, ಸ್ಟ್ರೋಕ್, ಆ ಥರ ಪೇಷಂಟ್ಗಳನ್ನ ನಾವು ಮೈನ್ ಟ್ರೀಟ್ ಮಾಡ್ತೀವಿ. ಅದ್ರ ಜೊತೆ ಟೈಫಾಯ್ಡು, ಮಲೇರಿಯಾ, ಡೆಂಗು, ಚಿಕನ್ ಗುನ್ಯಾ, ಈ ಥರ ಕಾಯಿಲೆಗೆ ನಮ್ಮಲ್ಲಿ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ. ನಮ್ಮ ಹಾಸ್ಪಿಟ್ಲಲ್ಲಿ ಇದು small hospital, 6 to 8 bedded hospital. ಇದರಲ್ಲಿ ಡೇ ಕೇರ್ ಅಡ್ಮಿಷನ್ ಫೆಸಿಲಿಟಿ ಇದೆ, ಇನ್ ಪೇಷಂಟ್ ಅಡ್ಮಿಷನ್ ಫೆಸಿಲಿಟಿ ಇದೆ, ಆಮೇಲೆ ಲ್ಯಾಬ್ ಫೆಸಿಲಿಟಿ ಇದೆ. Blood collection, blood test, urine test, ಕಫ ಪರೀಕ್ಷೆ, ಮೂತ್ರ ಪರೀಕ್ಷೆ, ಈ ಥರ different blood test, urine test ಎಲ್ಲ ಫೆಸಿಲಿಟಿ ಇದೆ. ಆಮೇಲೆ ಫಾರ್ಮಸಿ, ಡಿಸ್ಪೆನ್ಸರಿ ಥರ ಇದೆ. ಇದರಲ್ಲಿ ಮ್ಯಾಕ್ಸಿಮಮ್ ಡಿಸ್ಕೌಂಟ್, ಪೇಷಂಟ್ಗೆ 20 to 30% discount ಕೊಟ್ಟು ಪೇಷಂಟ್ಗೆ, ಯಾಕಂದರೆ ಡಯಾಬಿಟಿಸು, ಈ ಥರ ಹಾರ್ಟ್ ಡಿಸೀಸು, ಇಲ್ಲ BP ಕಾಯಿಲೆ, ಇವೆಲ್ಲ life long disease. Patient daily 2-3 tablets ತೊಗೊಳ್ಲೇಬೇಕು. ಪೇಷಂಟ್ಗೆ ಅದು ಪಿಲ್ ಬರ್ಡನ್ ಆಗುತ್ತೆ. Means daily they have to spend, ಅಂದರೆ ಮೆಡಿಸಿನ್ಗೆ ಅಥವಾ ಔಷಧಿಗೆ ಖರ್ಚು ಮಾಡಬೇಕಾಗುತ್ತೆ. ಈ ಥರ ಇದ್ದಾಗ ಅವ್ರಿಗೆ ಅಫೋರ್ಡಬಲ್ ಮೆಡಿಸಿನ್ನ ಕೊಡೋದು, ಅದ್ರ ಜೊತೆ ಡಿಸ್ಕೌಂಟ್ ಕೊಡೋದ್ರಿಂದ ಅವರು ಟ್ಯಾಬ್ಲೆಟ್ಗೆ ಲೈಫ್ ಲಾಂಗ್ ಸ್ಟಿಕ್ ಆನ್ ಆಗ್ತಾರೆ. ಆಮೇಲೆ ರೆಗ್ಯುಲರ್ ಫಾಲೋ ಅಪ್ ಬರ್ತಾರೆ. ಆಮೇಲೆ ಯೂಶಲಿ ನಮ್ಮ ಲ್ಯಾಬ್ ಫೆಸಿಲಿಟಿಲೂ ಅಷ್ಟೇ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಇದೆ. ಪೇಷಂಟ್ಗೆ ಹೊರ್ಗಡೆ ಲ್ಯಾಬ್ ಟೆಸ್ಟ್ ಕಂಪೇರ್ ಮಾಡಿದ್ರೆ 30 to 40% price ಕಡಿಮೆ ಇರುತ್ತೆ. ಆಮೇಲೆ ರಿಪೋರ್ಟ್ಸು ಅಕ್ಯುರೇಟ್ ಇರುತ್ತೆ. ನಾವು ಮೋಸ್ಟ್ ಆಫ್ the test ಇಲ್ಲೇ ಮಾಡ್ತೀವಿ. ಕೆಲವೊಂದು ಸ್ಪೆಸಿಫಿಕ್ ಸ್ಪೆಷಲ್ ಟೆಸ್ಟ್ಗಳನ್ನ ನಾವು ಯೂಶಲಿ ತುಮಕೂರು, ಬೆಂಗಳೂರು ಲ್ಯಾಬ್ ಜೊತೆ ಟೈ ಅಪ್ ಮಾಡ್ಕೊಂಡಿದ್ದೀವಿ. ಅಲ್ಲಿಗೆ ರೆಫರ್ ಕಳ್ಸ್ಕೊಡ್ತೀವಿ. ಅದು ಯೂಶಲಿ ಇವತ್ತು ಬೆಳಿಗ್ಗೆ ಕೊಟ್ಟರೆ ಈವ್ನಿಂಗ್ ಹಂಗೆ ರಿಪೋರ್ಟ್ ಬರುತ್ತೆ. ಬಟ್ ಇಲ್ಲೇ ಮಾಡೋ ಟೆಸ್ಟ್ ಎಲ್ಲ ಯೂಶಲಿ ಮಾರ್ನಿಂಗ್ ಕೊಟ್ಟರೆ ಮಧ್ಯಾಹ್ನಂಗೆ ಎಲ್ಲ ರಿಪೋರ್ಟ್ಸ್ ಎಲ್ಲ ಬರುತ್ತೆ. ಎಸ್ಪೆಷಲಿ ಒಂದೊಂದು ಹಾರ್ಮೋನಲ್ ಟೆಸ್ಟ್, ಈ ಥೈರಾಯ್ಡ್ ಟೆಸ್ಟು, ಕೊಲೆಸ್ಟ್ರಾಲ್ ಟೆಸ್ಟು, ಎಷ್ಟೊಂದು ಜನಗಳಿಗೆ ಗೊತ್ತೇ ಇರಲ್ಲ. ಹೆಲ್ತ್ ಚೆಕಪ್ಸ್ ಅಂತ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಆ್ಯನ್ಯುವಲ್ ಹೆಲ್ತ್ ಚೆಕಪ್ ಅಂತ. So that 35 and years above ಯಾರ್ಯಾರು ಇದ್ದಾರ ಅವರೆಲ್ಲಾನು ಆ್ಯಕ್ಚುಲಿ ಇಯರ್ಲಿ ಒಂದ್ಸರಿ BP check ಮಾಡಿಸ್ಕೋಬೇಕು, ಆಮೇಲೆ ಶುಗರ್ ಚೆಕ್ ಮಾಡಿಸ್ಕೋಬೇಕು, ಜನರಲ್ ಹೆಲ್ತ್ ಚೆಕಪ್ ಮಾಡಿಸ್ಕೋಬೇಕು. ಅದಕ್ಕೆ ಅಫೋರ್ಡಬಲ್ ರೇಂಜಲ್ಲೇ ಹೆಲ್ತ್ ಪ್ಯಾಕೇಜ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ that ಎಲ್ಲ liver specific test, kidney specific test, ಅಥವಾ ECG ಆಗಲಿ, ಬೇಸ್ಲೈನ್ ECG, ಆಮೇಲೆ ಬ್ಲಡ್ ಹಿಮೋಗ್ಲೋಬಿನ್ ಲೆವೆಲ್ ಎಲ್ಲ ಚೆಕ್ ಮಾಡೋದು, ಯೂರಿನ್ ಚೆಕಪ್ ಮಾಡೋದು, ಈ ಥರದವನ್ನೆಲ್ಲ ಅಫೋರ್ಡಬಲ್, ತೀರಾ ಬೇಸಿಕ್ ಪ್ಯಾಕೇಜ್ ಆಗಿ ಅಫೋರ್ಡಬಲ್ ರೇಂಜಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಜನಗಳು ಅದನ್ನ ಯುಟಿಲೈಸ್ ಮಾಡಿಕೊಂಡು ಬೇಗ ಶುಗರ್ ಗೊತ್ತಾದರೆ ಬೇಗ ಟ್ರೀಟ್ಮೆಂಟ್ ತಗೊಂಡು ಕಂಟ್ರೋಲ್ ಇಟ್ಕೊಂಡು ಫಾಲೋ ಅಪ್ಪಲ್ಲಿ ಇರ್ಬೋದು. ಇಲ್ಲ BP ಗೊತ್ತಾದರೆ BP check ಮಾಡಿಸ್ಕೊಂಡು ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ ತೊಗೊಂಡು ಕಂಟ್ರೋಲ್ ಆಗಲಿ ಇಟ್ಕೋಬೋದು. ಅದರಿಂದ ಅವ್ರ ಹೆಲ್ತೂ ಇನ್ನು ಇಂಪ್ರೂವ್ ಆಗುತ್ತೆ. ಸೊ ಹಾಸ್ಪಿಟಲ್ ಅಡ್ಮಿಷನ್ಸ್ ಕಡಿಮೆ ಆಗುತ್ತೆ. ಮೈನ್ಲಿ ಏನಂದರೆ ಡಯಾಬಿಟೀಸು, ಹೈಪರ್ ಟೆನ್ಷನ್ನು ಇದರಿಂದ ಕಂಟ್ರೋಲ್ ಇಟ್ಕೊಂಡ್ರೆ 90% ಹಾಸ್ಪಿಟಲ್ ಅಡ್ಮಿಷನ್ ಕಡಿಮೆ ಆಗುತ್ತೆ. ಆಮೇಲೆ ಪೇಷಂಟ್ ಇಮ್ಯುನಿಟಿನೂ ಚೆನ್ನಾಗಿರುತ್ತೆ. ಈಗ ಶುಗರ್ ಕಂಟ್ರೋಲ್ ಇಲ್ಲ ಅಂದರೆ ಏನಾಗುತ್ತೆ, ಯೂರಿನ್ ಇನ್ಫೆಕ್ಷನ್ ಆಗೋದು, ಲಂಗ್ ಇನ್ಫೆಕ್ಷನ್ ಇಂದ ಸಿಂಪಲ್ ಕೆಮ್ಮು ನೆಗಡಿ ಬಂದಿದ್ದು ನ್ಯೂಮೋನಿಯಾ ಥರ ಟರ್ನ್ ಆಗುತ್ತೆ. ಅಥವಾ ಜಸ್ಟ್ ಒಂದು ಕಿಡ್ನಿ ಇನ್ಫೆಕ್ಷನ್ ಆಗಿ ಅದು ಫುಲ್ ಪಸ್ ಆಗಿ ಕಿಡ್ನಿಯಿಂದ ಬಾಡಿಲೆಲ್ಲ ಬ್ಲಡ್ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿ BP ಎಲ್ಲ ಡ್ರಾಪ್ ಆಗಿ ಪ್ರಾಣಕ್ಕೆ ಅಪಾಯ ಆಗುತ್ತೆ. ಈ ಥರದ್ರ ಎಲ್ಲ ಅವರು ಡಯಾಬಿಟಿಸ್ ರಿಲೇಟೆಡ್ ಆಗೇ ಇರುತ್ತೆ. ಡಯಾಬಿಟಿಸ್ ಚೆನ್ನಾಗಿ ಕಂಟ್ರೋಲ್ ಮಾಡಿಕೊಂಡ್ರೆ ಅವ್ರದ್ದು ಹೆಲ್ತ್ನು ಚೆನ್ನಾಗಿರುತ್ತೆ. ಸೊ ಅದಕ್ಕೇನೆ ನಾವು ನಮ್ಮ ರೂರಲ್, ನಂದು ಆ್ಯಕ್ಚುಲಿ ಸಿರಾನೇ, ನಾನು ಶಿರಾದಲ್ಲೇ ಸ್ಕೂಲಿಂಗ್ ಎಲ್ಲ ಮಾಡಿದ್ದು, ಇಲ್ಲೇ ಸೆಂಟೆನ್ಸಲ್ಲೇ 10th ಸ್ಟ್ಯಾಂಡರ್ಡ್ವರೆಗೂ ಮಾಡಿದ್ದು. 10th ಆದಮೇಲೆ ಬೆಂಗಳೂರಲ್ಲಿ ಎಲ್ಲ ಎಜುಕೇಷನ್ ಮಾಡಿದ್ದು. ಅದರಿಂದ ನಾನು ಸಿರಾದಲ್ಲೇ ವಾಪಸ್ ಬಂದು ಸಿರಾದಲ್ಲೇ ಓಪನ್ ಮಾಡಬೇಕು, ನಮ್ಮ ಜನಗಳಿಗೆ ಸೇವೆ ಮಾಡಬೇಕು ಅಂತ ಅಫೋರ್ಡಬಲ್ ರೇಂಜಲ್ಲಿ ಪೇಷಂಟ್ should be benefited ಅಂತ ಹೇಳಿ ಓಪನ್ ಮಾಡಿ ನಮಗೂ ಸಹಕಾರ.